ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು ಕರೆಂಟ್ ಸಿಚುವೇಶನ್ ರಿಲೇಟೆಡ್ ನೋಡುವ ಪ್ರಾರ್ಥನೆ ಮಾಡಿ. ಅವರ ಹೆಸರನ್ನು ಐದು ಸಲ ಹೇಳಿಬಿಟ್ಟು ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಂಬಂಧಗಳು ಸರಿ ಇದ್ರೂ ಎಲ್ಲೋ ಒಂದು ಕಡೆ ಈ ಪರಿಸ್ಥಿತಿಗಳು ಇದ್ದಕ್ಕಿದ್ದ ಹಾಗೇನೆ ಒಂದು ರೀತಿಯಲ್ಲಿ ಜಗಳ ಆಗ್ತಾ ಇರಬಹುದು, ಅಥವಾ ಒಬ್ರಿಗೊಬ್ರು ಅಂದರೆ ಅವರು ನಿಮಗೆ ಬೇಸರ ಮಾಡುವಂತಹ ಸಂದರ್ಭಗಳು ಎದುರಾಗಿರಬಹುದು. ನಿಮ್ಮನ್ನು ಮದುವೆ ಆಗ್ತೇನೆ ಅಂತ ಹೇಳಿಬಿಟ್ಟು ಇವಾಗ ಸೈಲೆಂಟ್ ಆಗಿರ್ಬೋದು. ಮೇಯ್ನ್ ಆಗಿ ಇಲ್ಲಿ ಅಂದರೆ ಒಂದು ಸೆಲೆಬ್ರೇಷನ್ ನಡಿಬೇಕಿತ್ತು, ಅದು ನಡೀಲಿಲ್ಲ. ಅಥವಾ ಆ ವಿಷಯದ ಬಗ್ಗೆ ಆ ವ್ಯಕ್ತಿ ಇವಾಗ ತಟಸ್ಥವಾಗಿದ್ದಾರೆ. ಅವರಿಗೆಲ್ಲ ಒಂದು ಕಡೆ ನೀವು ಅವರಿಗೆ ಚೀಟಿಂಗ್ ಮಾಡುವ ಥರ, ಅಥವಾ ನೀವು ನಿಮ್ಮನ್ನು ಮತ್ತು ಅವರನ್ನು ಒಟ್ಟಿಗೆ ಇರಲಿಕ್ಕೆ, ಅದು ನಿಮ್ಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವರನ್ನು ನಿಮ್ಮ ಜೊತೆ ಇರಲಿಕ್ಕೆ ಅಥವಾ ನಿಮ್ಮದು ಏನು ಒಂದು ರಿಲೇಷನ್ಶಿಪ್ ಉಂಟು ಇದನ್ನು ಕಂಟಿನ್ಯೂ ಮಾಡಲಿಕ್ಕೆ ನಿಮ್ಮ ಮನೆಯವರು ಅಥವಾ ಇಲ್ಲಿ ಯಾರೋ ಪ್ರಾಬ್ಲಮ್ ಕೊಡ್ತಾ ಇರಬಹುದು, ಅವರ ಮನೆಯವರು ಕೂಡ ಆಗಿರ್ಬೋದು. ಸೊ ಅದು ಅವರ ಮನಸ್ಸಿಗೆ ತುಂಬ ನೋವಾಗ್ತಾ ಉಂಟು. ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೋದು. ನೀವು ದೂರ ಹೋಗ್ತೀರಾ ಅಥವಾ ಅವರಾಗೆ ದೂರ ಆಗ್ತಾರಾ ಅನ್ನೋದು ಕೂಡ ಅವರಿಗೆ ಗೊತ್ತಿಲ್ಲ. ತುಂಬ ಕನ್ಫ್ಯೂಷನ್ ಉಂಟು. ಮನಸಾರೆ ಪ್ರೀತಿ ಮಾಡಿದ್ದನ್ನೇ ಅವರಿಗೆ ಪಡೀಲಿಕ್ಕೆ ಆಗಿಲ್ಲ ಅನ್ನೋದು ತುಂಬ ದುಃಖ ಉಂಟು. ಅದನ್ನು ಹೇಳ್ಕೊಳ್ತಾ ಇಲ್ಲ ನಿಮ್ಮ ಜೊತೆ. ನಿಮ್ಮ ಆ್ಯಂಗಲಿಂದ ನೀವು ಆಲೋಚನೆ ಮಾಡಿದಾಗ ನಿಮ್ಮ ವ್ಯಕ್ತಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ತಾ ಇಲ್ಲ, ಅಥವಾ ನಿಮ್ಮ ಜೊತೆ ತುಂಬ ರ್ಯಾಶ್ ಆಗಿ ಮಾತನಾಡ್ತಾ ಇದ್ದಾರೆ ಅಂದರೆ ಅವರು ಮನಸಾರೆ ನಿಮ್ಮ ಜೊತೆ ಜಗಳ ಮಾಡ್ತಾ ಇಲ್ಲ, ಅಥವಾ ಇಲ್ಲಿ ಕೆಲವೊಂದು ಸಮಯ ಸಿಚುವೇಶನ್ಗಳು ಅವರನ್ನು ನಿಮ್ಮ ಥರ ಅಂದರೆ ನಿಮಗೆ ನೆಗೆಟಿವ್ ಆಗಿ ಬಿಂಬಿಸ್ತಾ ಉಂಟು. ಕೆಲವರಿಗೆ ಇಲ್ಲಿ ಆ ವ್ಯಕ್ತಿ ವಶೀಕರಣಕ್ಕೆ ಒಳಗಾಗಿದ್ದಾರೆ, ಅಥವಾ ಸಂಮೋಹನದಿಂದ ಆ ವ್ಯಕ್ತಿಯನ್ನು ನಿಮ್ಮಿಂದ ದೂರ ಆಗುವಂತಹ ಒಂದು ಪ್ರಯತ್ನ ಇಲ್ಲಿ ಮಾಡಲಾಗಿದೆ. ಕೆಲವರಿಗೆ ಗೊತ್ತಿರ್ಬೋದು ಇದರ ಬಗ್ಗೆ. ಮತ್ತೆ ಕೆಲವರ ಮಿಡ್ಲಲ್ಲಿ ನಾನ್ಯಾಕೆ ಇವರನ್ನು ಇವರ ಫ್ಯಾಮಿಲಿಯಿಂದ ದೂರ ಮಾಡಬೇಕು, ಅಥವಾ ಅಥವಾ ನಾನ್ಯಾಕೆ ಈ ರಿಲೇಷನ್ಶಿಪ್ಪಿಂದಾಗಿ ನಮ್ಮ ಮನೆಯವರನ್ನು ದೂರ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಎಲ್ಲ ಒಂದು ಕಡೆ ದ್ವಂದ್ವ ಪರಿಸ್ಥಿತಿ ಅಥವಾ ದ್ವಂದ್ವ ಮನಸ್ಥಿತಿ, ಅಥವಾ ಅವರಿಗೆ ಯಾವ ಮೇ ಅಂದರೆ ಯಾವುದರ ಮೇಲೆ ಕೂಡ ಕಾನ್ಸಂಟ್ರೇಷನ್ ಇಲ್ಲ, ಅಥವಾ ಏನು ವರ್ಕ್ ಮಾಡ್ತಾ ಇದ್ದಾರೆ, ಜಾಬ್ ಮಾಡ್ತಾ ಇದ್ದಾರೆ, ಸೊ ಯಾವ್ದು ಕೂಡ ಅವರಿಗೆ ಅಷ್ಟಾಗಿ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ, ಸಿಕ್ಕಿತು ಅನ್ನುವಷ್ಟರಲ್ಲಿ ಏನೇನೋ ಆಗೋಯ್ತು. ಕೆಲವೊಂದು ಘಟನೆಗಳು ಅನ್ಎಕ್ಸ್ಪೆಕ್ಟ್ ಆಗಿ ಆಗಿ ತುಂಬ ಸಮಸ್ಯೆಗಳು ಉಂಟಾಯಿತು ಅವರಿಗೂ. ಹಾಗಾಗಿ ಇಲ್ಲಿ ಆ ವ್ಯಕ್ತಿಯ ಮನಸ್ಥಿತಿ ಸರಿ ಇಲ್ಲ, ಖುಷಿಯ ಕ್ಷಣಗಳಿಲ್ಲ, ಅಥವಾ ಫಿನಾನ್ಷಿಯಲ್ ಆಗಿ ಸ್ವಲ್ಪ ಸಮಸ್ಯೆ ಆಗ್ತಾ ಉಂಟು, ಅಥವಾ ಲೀಗಲ್ ಆಗಿ ಕೆಲವೊಂದು ವಿಷಯಗಳು ನಡೀತಾ ಇರ್ಬೋದು. ಪರ್ಸ್ನಲ್ ಲೈಫಲ್ಲಿ ಕೂಡ ಅಷ್ಟು ಹೇಳುವಷ್ಟರ ಮಟ್ಟಿಗೆ ಖುಷಿ ನೆಮ್ಮದಿ ಏನೂ ಇಲ್ಲ. ನಿಮ್ಮ ಲೈಫಲ್ಲಿ ಏನಾಗ್ತಾ ಉಂಟು ಅದೇ ಅವರ ಲೈಫಲ್ಲಿ ಕೂಡ ಆಗ್ತಾ ಉಂಟು. ಅದು ಆ ವ್ಯಕ್ತಿ ಹೇಳ್ತಾ ಇಲ್ಲ. ಅಥವಾ ಆ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ನೀವು ಕೆಲವೊಂದು ಸಲ ನಿಮ್ಮ ಕಷ್ಟನೇ ನಿಮ್ಮ ನೋವೇ ನಿಮಗೆ ಜಾಸ್ತಿ ಆಗ್ತಾ ಉಂಟು. ಅದನ್ನು ಕೂಡ ಅಂದರೆ ಇಲ್ಲಿ ಯಾವುದು ಕೂಡ ಕರೆಂಟ್ ಸಿಚುವೇಶನಲ್ಲಿ ಸರಿ ಇಲ್ಲ. ಬಟ್ ಮುಂಬರುವ ದಿನಗಳಲ್ಲಿ ಒಂದು ಹೋಪನ್ನು ಇಟ್ಕೊಳ್ಬೋದು. ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಏನಕ್ಕಂದರೆ ಅಲ್ಲಿ ಕೂಡ ತುಂಬ ಸಮಸ್ಯೆ ಉಂಟು, ಈ ಸೈಡಲ್ಲಿ ಕೂಡ ತುಂಬ ಸಮಸ್ಯೆ ಉಂಟು. ಕ್ಲಿಯರ್ ಆಗಬೇಕು, ನೀವು ಪಾಸಿಟಿವ್ ಆಗಿರಬೇಕು. ಯಾವಾಗಲೂ ಕಣ್ಣೀರು ಹಾಕೋದು ಅಥವಾ ಈ ಸ ಈ ಸಂಬಂಧದಲ್ಲಿ ನಾನು ಎಲ್ಲವನ್ನು ಕಳ್ಕೊಂಡು ಬಿಡ್ತೇನಾ, ನನಗೆ ಏನೂ ಸಿಗುವುದಿಲ್ವಾ, ನನ್ನ ಪ್ರೀತಿಯನ್ನು ನಾನು ಶಾಶ್ವತವಾಗಿ ಕಳ್ಕೊಂಡು ಬಿಡ್ತೇನಾ, ಸೊ ಅದನ್ನು ಆಲೋಚನೆ ಮಾಡ್ತಾ ಇದ್ರ. ಸೊ ಆ ನೆಗೆಟಿವ್ ಆಲೋಚನೆಯನ್ನು ಮಾಡುವಂತಹ ಮನಸ್ಥಿತಿಯನ್ನು ಬಿಟ್ಬಿಡಿ, ಪಾಸಿಟಿವ್ ಆಗಿರಿ. ನಿಮ್ಮ ಪ್ರೀತಿ ನಿಮಗೆ ಸಿಕ್ಕೇ ಸಿಗುತ್ತೆ, ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಸೊ ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ ಸಾಧ್ಯವಾದರೆ, ಅಥವಾ ಏನೂ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನೆಗೆಟಿವ್ ಆಲೋಚನೆ ಮಾಡಲಿರುವುದನ್ನು ಸ್ಟಾಪ್ ಮಾಡಿ. ಕಣ್ಣೀರು ಹಾಕಬೇಡಿ. ಹುಡುಗರಿಗೆ ಇರ್ಬೋದು, ಹುಡುಗಿಯರಿಗೆ ಇರ್ಬೋದು ಹೇಳ್ತಾ ಇದ್ದೇನೆ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಶಾಂತವಾಗಿರಿ, ನೆಗೆಟಿವ್ ಆಲೋಚನೆಯನ್ನು ಮಾಡಬೇಡಿ, ಪಾಸಿಟಿವ್ ಆಗಿರಿ. ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಖುಷಿಯ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ವ್ಯಕ್ತಿಯನ್ನು ನೀವು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗಿದೆ. ಕೆಲವರು ಇಲ್ಲಿ ನಂಬರ್ ಬ್ಲಾಕ್ ಮಾಡಿರ್ಬೋದು, ಬಟ್ ಅನ್ಬ್ಲಾಕ್ ಸೈನ್ ಕಾಣ್ತಾ ಉಂಟು. ಇಲ್ಲಿ ದೂರ ಹೋಗಬೇಕು ಅಂದ್ರೆ ಅದು ಕೂಡ ಅವರಿಗೆ ಆಗ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಇದು ರಿಯೂನಿಯನ್ ಇರ್ಬೋದು ಅಥವಾ ರೀ ನಿಮ್ಮ ಲೈಫಲ್ಲಿ ಒಂದು ಸೆಲೆಬ್ರೇಷನ್ ಇರ್ಬೋದು, ಎಲ್ಲನೂ ಬರ್ತಾ ಉಂಟು. ಹಾಗಾಗಿ ಏನು ನೀವು ಆಸೆ ಇಟ್ಕೊಂಡಿದ್ದೀರಾ ಅಥವಾ ಕನಸು ಕಂಡಿದ್ದೀರಾ ಈ ಸಂಬಂಧದ ಬಗ್ಗೆ, ಅದು ನೆರವೇರುತ್ತೆ. But three to six month energy ಅಂತೂ ಸ್ವಲ್ಪ ವೆಯ್ಟ್ ಮಾಡಬೇಕು. ಕೆಲವೊಂದು ಸಂಘರ್ಷಣೆ ಆಗುವಂತಹ ಅಥವಾ ಮನಸ್ಸಿಗೆ ಇನ್ನೂ ಕೂಡ ನೋವಾಗುವಂತಹ ಕೆಲವೊಂದು ಸಮಯಗಳು ಅಥವಾ ವಿಷಯಗಳು ನೋವು ಕೊಡ್ಬೋದು ನಿಮಗೆ ಫ್ಯೂಚರಲ್ಲಿ. ಸೊ ಹಾಗಾಗಿ ಕೆಲವೊಂದು ಪರಿಸ್ಥಿತಿಯಲ್ಲಿ ಮನಸ್ಸನ್ನು ಗಟ್ಟಿಯಾಗಿ ಇಟ್ಕೊಳ್ಳೋದು, ಅಥವಾ ನಾನೇನು ತಪ್ಪು ಮಾಡಿಲ್ಲ, ನಾನು ಕ್ಲಿಯರ್ ಆಗಿದ್ದೇನೆ, ನಮ್ಮವರು ಕೂಡ ಕ್ಲಿಯರ್ ಆಗಿದ್ದಾರೆ, ಈ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋ ಒಂದು ಮನಸ್ಥಿತಿಯಿಂದ ನೀವು ಇದ್ದಾಗ ಇದು ಎಂಥದ್ದೇ ಒಂದು ನೆಗೆಟಿವ್ ಎನರ್ಜಿ ಇರ್ಬೋದು, ಎಂಥದ್ದೇ ಒಂದು ಸಮಯ ಸಂದರ್ಭ ಬಂದ್ರೂ ಅದು ಎಲ್ಲನೂ ಒಂದು ಪಾಸಿಟಿವ್ ಆಗಿ ಕನ್ವರ್ಷನ್ ಆಗುತ್ತೆ. ಹಾಗಾಗಿ ಮೋಸ ಮಾಡುವಂಥ ಆಲೋಚನೆ ನಿಮ್ಮ ವ್ಯಕ್ತಿಗೂ ಇಲ್ಲ, ನಿಮಗೂ ಇಲ್ಲ. ಹಾಗಾಗಿ ಇಲ್ಲಿ ಕೆಲವೊಂದು ಕಾರ್ಮಿಕ್ ಲೆಸನ್ ಇರ್ಬೋದು ಅಥವಾ ಕೆಲವೊಂದು ವಿಷಯಗಳ ಬಗ್ಗೆ ಮನೆಯವರಿಗಿರುವಂತಹ ಮನಸ್ತಾಪಗಳು ದೂರ ಆಗುತ್ತೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬ ಪ್ರಶಸ್ತಿಯಾಗಿದ್ದಾರೆ, ನಿಮ್ಮನ್ನು ಬಿಟ್ಟುಕೊಡುವಂತಹ ಮಾತಿಲ್ಲ ಯಾವುದೇ ಒಂದು ವಿಷಯಕ್ಕೂ. ಇಲ್ಲಿ ಎಷ್ಟೇ ಜಗಳ ಮಾಡಿದ್ರು, ಎಷ್ಟೇ ದೂರ ಆಗಬೇಕು ಅಂದ್ರೂ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಲ್ಲ. ಇಲ್ಲಿ ಕೆಲವೊಂದು ತಪ್ಪುಗಳು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗಿರಬಹುದು. ಸೊ ಅದರ ಬಗ್ಗೆ ಆಲೋಚನೆ ಮಾಡೋದನ್ನು ಬಿಟ್ಬಿಡಿ. ಅವ್ರು ನಿಮಗೆ ಕೆಟ್ಟದಾಗಿ ಬೈದಿರ್ಬೋದು ಅಥವಾ ಜಗಳ ಮಾಡಿರ್ಬೋದು, ನೀನು ಬೇಡ, ನೀನೇ ನನ್ನ ಲೈಫನ್ನು ಹಾಳು ಮಾಡಿಬಿಟ್ಟೆ ಅನ್ನೋ ಮಾತು ಕೂಡ ಬಂದಿರ್ಬೋದು, ಹೌದಾ ಅಲ್ವಾ ಹೇಳಿ? ಸೊ ಎಲ್ಲದಕ್ಕೂ ಒಂದು ಕ್ಷಮೆ ಕೊಟ್ಬಿಡಿ. ಆ ವ್ಯಕ್ತಿ ಬೇಕಂತ ಮಾಡಿಲ್ಲ. ಆ ವ್ಯಕ್ತಿ ಕೆಲವೊಂದು ಸಲ ಒಂದು ರೀತಿ ವಶೀಕರಣದ ಥರ ಆ ವ್ಯಕ್ತಿ ಅಥವಾ ಸಂಮೋಹನಕ್ಕೆ ಒಳಗಾಗಿರ್ಬೋದು, ಆ ವ್ಯಕ್ತಿ ಆ ಥರ ಮಾತನಾಡ್ತಾರೆ. ಹಾಗಾಗಿ ಅದರ ಬಗ್ಗೆ ಆಲೋಚನೆ ಮಾಡಬೇಡಿ, ಪಾಸಿಟಿವ್ ಆಗಿರಿ. ನಿಮಗೆ ಏನು ಸಿಗಬೇಕು ಅದು ಖಂಡಿತವಾಗಿ ಸಿಕ್ಕೇ ಸಿಗುತ್ತೆ. ಏನೇ ಒಂದು ವಿಷಯಗಳು ನಿಮಗೆ ಮನಸ್ಸಿಗೆ ನೋವು ಕೊಡ್ತಾ ಇರ್ಬೋದು, ಅದನ್ನು ರಿಲೀಸ್ ಮಾಡಿ. ಸೊ ವ್ಯಕ್ತಿ ಮುಖ್ಯ ಆದರೆ ವ್ಯಕ್ತಿ ಹೇಳಿದ ಮಾತುಗಳನ್ನು ನಾವು ಮರೆತು ಬಿಡಬೇಕಾಗುತ್ತೆ. ವಿಷಯನ ಮುಖ್ಯ ಆದರೆ ವ್ಯಕ್ತಿಯನ್ನು ಮರೆಯಬೇಕಾಗುತ್ತೆ. ಹಾಗಾಗಿ ನಿಮಗೆ ನೀವು ಪ್ರೀತಿ ಮಾಡಿದಂಥ ಹುಡುಗ ಅಥವಾ ಹುಡುಗಿ ಇಂಪಾರ್ಟೆಂಟ್ ಅಲ್ವಾ? ಸೊ ನಿಮ್ಮ ಲೈಫಲ್ಲಿ ಬಂದುಬಿಟ್ಟು ನೀವು ಹ್ಯಾಪಿಯಾಗಿ ಮುಂಚಿನ ಥರ ಇರಬೇಕು. ಒಂದು ಮ್ಯಾರೇಜ್ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಸೆಲೆಬ್ರೇಷನ್ ಬೇಕು ಅಲ್ಲ. ಸೊ ಹಾಗಾಗಿ ಏನೇ ಒಂದು ಕೆಟ್ಟದಾಗಿ ಮಾತಾಡಿದ್ರು ಅಥವಾ ಮನಸ್ಸಿಗೆ ನೋವಾಗಿದ್ರು ಅದನ್ನು ರಿಲೀಸ್ ಮಾಡಬೇಡಿ, ಕ್ಷಮೆ ಕೊಟ್ಬಿಡಿ ನಿಮ್ಮ ವ್ಯಕ್ತಿಗೆ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಅವರಿಗೆ. ಸೊ ಖಂಡಿತವಾಗಿಯೂ ಇಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಉಂಟು, ಪಾಸಿಟಿವ್ ಸೈನ್ ಉಂಟು. ಸೊ ಕೆಲವೊಂದು ಕ್ಲಾಶಸ್ಗಳು ಮುಂದಿನ ಮೂರರಿಂದ ಆರು ತಿಂಗಳಲ್ಲಿ ಆಗ್ಬೋದು. ಬಟ್ ಅದು ಎಲ್ಲವನ್ನು ನೀವು ನಿಭಾಯಿಸ್ಕೊಂಡು ಹೋದಲ್ಲಿ ರಿಲೇಷನ್ಶಿಪ್ಪಲ್ಲಿ ಒಂದು ಸೆಲೆಬ್ರೇಷನ್ ಅನ್ನೋದು, ಒಂದು ಸಂತೋಷ ಅನ್ನೋದು ಎಲ್ಲವೂ ಬರುತ್ತೆ. ಪ್ರೀತಿಯನ್ನು ಆಕರ್ಷಣೆ ಮಾಡಲಿಕ್ಕೆ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೈಟ್ ತುಂಬ ಸಹಾಯ ಮಾಡುತ್ತೆ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಗೈಗೆ ಧರಿಸಬೇಕಾಗುತ್ತೆ. ಹಾಗಾಗಿ ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೀನಿ, ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ಹಣಕಾಸಿಗೆ ಸಂಬಂಧಿಸಿದ್ದು, ಕೋರ್ಟಿನಲ್ಲಿರುವಂಥ ಕೇಸ್ ಇರ್ಬೋದು, ಲವ್ ರಿಲೇಟೆಡ್ ಇನ್ಯಾವುದೇ ಸಮಸ್ಯೆ ಇರ್ಬೋದು, ನಿಮಗೆ ನಾನು ಕೆಲವೊಂದು ತಂತ್ರಗಳನ್ನು ಹೇಳ್ಕೊಡ್ತೀನಿ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಡ್ತೀನಿ. ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಆಗಿ ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಪರ್ಸ್ನಲ್ ಪ್ರಾರ್ಥನೆ ಮಾಡಿಬಿಟ್ಟು ಕೆಲವೊಂದು ತಂತ್ರಗಳನ್ನು ನಾನೇ ಮಾಡ್ತೇನೆ. Mantra ಜಪ ಕೂಡ ಮಾಡ್ತೇನೆ. ಕೆಲವೊಂದು ಇಪ್ಪತ್ತೊಂದು ದಿವಸ, ನಲವತ್ತೊಂದು ದಿವಸ ಅಥವಾ ಐವತ್ತೊಂದು ದಿವಸದ Mantra ಜಪ ಇರುತ್ತೆ. ನಿಮಗೆ ಯಾವುದು ನಿಮ್ಮ ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಪ್ರಾರ್ಥನೆ ಮಾಡಿಬಿಟ್ಟು ಮಾಡ್ತೇನೆ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಜಾಯ್ನ್ ಆಗ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ. ನೀವು ಬಯಸಿದಂತಹ ಜೀವನ ನಿಮಗೆ ಸಿಗುವಂತಾಗಲಿ ಅಂತ ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾವಿಷ್ಣು ಮಹಾದೇವರನ್ನು ಪ್ರಾರ್ಥಿಸ್ತೇನೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.